ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಸೋಮರಾಜ್ ಹುಲಿಬಳ್ಳಿ. ಇವತ್ತು ನಾವು ಹೊರಟಿದ್ದೇವೆ ಈಗ ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯ ಜೋಗ ಜಲಪಾತದ ಮಡಿಲಲ್ಲಿ ಇರ್ತಕ್ಕಂಥ ಉರುಳುಗಲ್ಲು ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದೇವೆ. ಉರುಳುಗಲ್ಲಿಗೆ ನಮ್ಮ ಪ್ರಯಾಣ ಸಾಗ್ತಾ ಇದೆ ನೋಡಿ. ಉರುಳುಗಲ್ಲಿಗೆ ಹೋಗ್ತಾ ಇದ್ದೇವೆ. ಒಂದು ಪಿಕಪ್ ವಾಹನವನ್ನು ಮಾಡಿಸಿಕೊಂಡು ನಾವು ಇವತ್ತು ಉರುಳುಗಲ್ಲು ಪ್ರಯಾಣವನ್ನು ಮಾಡ್ತಾ ಇದ್ದೇವೆ. ನನ್ನ ಜೊತೆಗಿದ್ದಾರೆ ನನ್ನ ಸ್ನೇಹಿತರಾದ ಸೋಮರಾಜ್ ಅವರಿದ್ದಾರೆ, ಈಶ್ವರ್ ಅವರಿದ್ದಾರೆ, ಹಾಗೆ ನಮ್ಮ ಕಮಲಪ್ಪ ಅವರಿದ್ದಾರೆ. ಈ ತಿರುವು ಮುರುವು ರಸ್ತೆಯಲ್ಲಿ ಕುಳಿತುಕೊಂಡು ಹೋಗುವುದೇ ಒಂದು ಸಾಹಸವನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ ಇದು ಕಣಪಗಾರು ಟವರ್. ಹೊಸ BSNL tower ರೆಡಿಯಾಗಿದೆ. ಇನ್ನೇನು ಉದ್ಘಾಟನೆಗೆ ರೆಡಿಯಾಗಿ ನಿಮಗೆ ಕಾಣ್ತಾ ಇದೆ. ಉರುಳುಗಲ್ಲು ಹೋಗಬೇಕಾದ್ರೆ ನಮಗೆ ಒಂದು ಪ್ರಸಿದ್ಧವಾದ ದೇವಸ್ಥಾನ ಇದೆ ಇಲ್ಲಿ, ಶ್ರೀ ಶನೇಶ್ವರ ದೇವಸ್ಥಾನ ಕಂಚಿಗದ್ದೆ ಅಂತ ಹೇಳಿ. ಆಮೇಲೆ ವೀರಾಂಜನೇಯ ದೇವಸ್ಥಾನನೂ ಸಹ ಇದೆ. ಶನಿವಾರ ದಿನ ಇಲ್ಲಿ ವಿಶೇಷ ಪೂಜಾದಿಗಳು ನಡೀತವೆ. ಹಾಗೆ ನಾವು ಮುಂದೆ ಹೋಗೋಣ. ಸ್ನೇಹಿತರೆ, ನಾವು ಈಗ ಬೆಳ್ಳೂರು ಸರ್ಕಲ್ನಿದ್ದೀವಿ. ಬೆಳ್ಳೂರು ಸರ್ಕಲ್ನಿಂದ ಈ ಕಡೆ ಹೋದರೆ ಕಾನೂರು ಕೋಟೆಗೆ ಹೋಗ್ತಕ್ಕಂಥ ದಾರಿ. ನಾವು ಈ ದಾರಿಯಲ್ಲಿ ಹೆಬ್ಬನಕೇರಿ ಉರುಳುಗಲ್ಲು ಗ್ರಾಮಕ್ಕೆ ಹೋಗ್ತಾ ಇದ್ದೇವೆ. ಹೆಬ್ಬನಕೇರಿಗೆ ನಮ್ಮ ಪ್ರಯಾಣ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಹೆಬ್ಬನಕೇರಿಯನ್ನು ತಲುಪುತ್ತೇವೆ. ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಉದಯ್ ಕುಮಾರ್ ಅಂತ ಹೇಳಿ.
ಉದಯ್ ಕುಮಾರ್ ಅಂತ. ಇಲ್ಲಿ ಎಷ್ಟು ವರ್ಷ ಆಯ್ತು ಗಾಡಿ ತಗೊಂಡು?
ಗಾಡಿ ತಗೊಂಡು ಒಂದು ವರ್ಷ ಆಯ್ತು.
ಈ ರಸ್ತೆಯಲ್ಲಿ ಎಷ್ಟು ಸಲ ಬಂದಿದ್ರಿ?
ರಸ್ತೆಯಲ್ಲಿ ಒಂದು ಐದಾರು ಸಲ ಬಂದಿದ್ದೀನಿ. ಭಾರಿ ಕಷ್ಟ ಈ ರಸ್ತೆ ಓಡಾಡ್ಸೋದು, ಗಾಡಿ ಓಡೋ ಗಾಡಿ ಅದು.
ಈ ರಸ್ತೆಯಲ್ಲಿ ಬರ್ಬೇಕು ಅಂದ್ರೆ ಎಷ್ಟು ಗುಂಡಿಗೆ ಇರ್ಬೇಕು?
ಡಬಲ್ ಗುಂಡಿಗೆ ಬೇಕು, ಇದ್ರು ಕಷ್ಟ.
ಇನ್ನು ಮುಂದೆ?
ಕಾಲ್ ಕೈ ಎಲ್ಲ ನಡಗ್ ಶೇಕ್ ಆಗಿ ಶುರು ಆಗ್ತಾವೆ ಡೌನ್ ನೋಡಿದ್ರೆ. ಮುಂದೆ ಹೋಗೋದಿನ್ ಭಾರಿ ಕಷ್ಟ ಐತೆ. ಮುಂದೆ ಹೋಗೋಣ.
ಎಲ್ಲ ಇನ್ನು ಮುಂದೆ ಇನ್ನು ಭಾರಿ ಘಾಟಿ ಇದೆಯಾ?
ಘಾಟಿ ಅಂದ್ರೆ ಫಸ್ಟ್ ಗೇರಲ್ಲೂ ಗಾಡಿ ಡೌನ್ ಅಲ್ಲಿ ನಿಲ್ಲಲ್ಲ, ಗಾಡಿ ಟೈರ್ ಎಳ್ಕೊಂಡು ಹೋಗ್ತಾ ಇರತ್ತೆ. ಅಷ್ಟು ಫುಲ್ ಆಫ್ ರೋಡ್ ಇದೆ. ಕಲ್ಲಿನ ರಸ್ತೆ. ಸಿಕ್ಕಾಪಟ್ಟೆ ಕಷ್ಟ ಐತೆ.
ಅಲ್ಲಿಂದ ಹೆಬ್ಬನಕೇರಿ ದಾಟದ ಮೇಲೆ ಮುಂಡವಾಳ.
ಮುಂಡವಾಳ.
ಅಲ್ಲಿ ಒಂದು ಚರ್ಚ್ ಇದೆ ಅಲ್ಲ?
ಚರ್ಚಿಗೆ ಮುಂದಿನ ಭೇಟಿ, ಚರ್ಚಿಗೆ ಹೋಗೋಣ.
ಅತ್ಯಂತ ಇಳಿಜಾರು ರಸ್ತೆ ಇದು. ಇಲ್ಲಿ ಒಂದು ಸ್ವಲ್ಪನಾದರೂ ಬ್ರೇಕ್ ಏನಾದರೂ ಫೇಲ್ ಆದರೆ ಗಾಡಿ ಇಲ್ಲಿ ಎಲ್ಲೂ ಇರೋದಿಲ್ಲ, ಸೀದಾ ಕೆಳಗಡೆ ಹೊಳೆ ಹತ್ರ ಇರುತ್ತೆ. ಅತ್ಯಂತ ಇಳಿಜಾರು ರಸ್ತೆ. ಮುಂಡುವಾಳದ ಚರ್ಚ್ ನಿಮಗೆ ಉರುಳುಗಲ್ಲಿರೋ ಊರನ್ನು ತೋರಿಸ್ತೀನಿ. ಉರುಳುಗಲ್ಲು ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿ ಜನರು ಹೇಗಿದ್ದಾರೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರವಾಗಿ ನಾನು ಇವತ್ತು ಉರುಳುಗಲ್ಲು ಗ್ರಾಮದಲ್ಲಿ ಬಂದು ಇಳಿದಿದ್ದೇನೆ. ನೋಡಿ ನಾನು ಮುಂದೆ ಏನಾಗುತ್ತೆ ಅಂತ ಹೇಳಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಈ ಗುಡ್ಡ. ಇದರ ಆಚೆ ಕಡೆ ಗೇರುಸೊಪ್ಪ, ಹೊನ್ನಾವರ, ಆಮೇಲೆ ಭಟ್ಕಳ ಇದೆ ಅಂತ ಹೇಳ್ತಾರೆ. ಆಮೇಲೆ ಕಾಳುಮೆಣಸಿನ ರಾಣಿ ಚೆನ್ನಭೈರಾದೇವಿ, ಈ ಕಾನೂರು ಕೋಟೆ ಸಹ ಈ ವ್ಯಾಪ್ತಿಗೆ ಬರ್ತಾ ಇದೆ. ಇಲ್ಲಿಂದ ಆಚೆಗೆ ಕಾನೂರು ಕೋಟೆ ಇದೆ. ಇಲ್ಲಿ ಕೇರಳದಿಂದ ಬಂದು ಇಲ್ಲಿ ವಲಸೆ ಬಂದು ಇಲ್ಲಿ ಕೃಷಿ ಮತ್ತು ಜಮೀನನ್ನು ಮಾಡಿಕೊಂಡು ಇಲ್ಲಿದ್ದಾರೆ. 2-3 ಕುಟುಂಬಗಳಿದ್ದಾವೆ. ಸ್ನೇಹಿತರೆ, ನಾವೀಗ ಊಟ ಮುಗಿಸಿ ಒಂದು ಒಳ್ಳೆ ಬಾಡೂಟವನ್ನು, ಕೋಳಿ ಊಟವನ್ನು ಮಾಡಿ ಈಗ ಇಲ್ಲಿಂದ ಮುಂಡವಾಳದಿಂದ ಹೆಬ್ಬನಕೇರಿಗೆ ಹೋಗ್ತಾ ಇದ್ದೇವೆ. ಕರೆಂಟ್ ಉತ್ಪಾದನಾ ಘಟಕಕ್ಕೆ ಹೋಗ್ತಾ ಇದ್ದೇವೆ. ಈಗ ಇಲ್ಲಿಂದ ಹೋಗೋಣ, ರೈಟ್? ನೋಡಿ, ಇದು ಸ್ನೇಹಿತರೆ, ಇದು ಹೆಬ್ಬನಕೇರಿಯ ಉರುಳುಗಲ್ಲು ಗ್ರಾಮದ ಏಕೈಕ ಅಂಗನವಾಡಿ ಕೇಂದ್ರ. ಇದು ಈ ವರ್ಷ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಅಂಗನವಾಡಿ ಕೇಂದ್ರ. ನಾನೀಗ ಅವ್ರನ್ನೆಲ್ಲ ಅಲ್ಲೇ ಬಿಟ್ಟು ಆ ಗಾಡಿಯಿಂದ ಮುಂದೆ ಬಂದು ಈಗ ಇಲ್ಲಿ ಹೆಬ್ಬನಕೇರಿ ಊರಿಗೆ ಹೋಗ್ತಾ ಇದ್ದೇನೆ. ಆ ಮುಂಡವಾಳದ ರಸ್ತೆಯಲ್ಲಿ ಸಾಗಿ ನಾನು ಹೆಬ್ಬನಕೇರಿಯಲ್ಲಿ ಒಂದು ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಘಟಕಕ್ಕೆ ಭೇಟಿ ಮಾಡಿಸ್ತೇನೆ ನಿಮಗೆ. ಇಲ್ಲಿ ವಿದ್ಯುತ್ ಇಲ್ಲ. ನಾವೀಗ ನೋಡ್ಬೋದು, ಉರುಳುಗಲ್ಲು ಗ್ರಾಮ ಅಂದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ವಿಶ್ವವಿಖ್ಯಾತ ಜೋಗ್ ಜಲಪಾತ ಅಚ್ಚುಕಟ್ಟು ಪ್ರದೇಶದಲ್ಲಿ, ಲಿಂಗನಮಕ್ಕಿಯ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರತಕ್ಕಂಥ ಈ ಉರುಳುಗಲ್ಲು. ಇಲ್ಲಿಗೆ ಈಗಾಗಲೇ ಎಷ್ಟೋ ಸರ್ಕಾರಗಳು ಬಂದು, ಎಷ್ಟೋ ಸಚಿವರು ಬಂದರು, ಎಷ್ಟೋ ನಾಯಕರು ನಮ್ಮನ್ನು ಆಳಿ ಹೋದರು. ಆದರೆ ಇಲ್ಲಿಗೊಂದು ಮೂಲ ಸೌಕರ್ಯವನ್ನು ಕಲ್ಪಿಸುವಲ್ಲಿ ಸ್ವಲ್ಪ ಏನೋ ತೊಂದರೆ ಆಗ್ತಾಯಿದೆ ಅಂತ ಕಾಣಿಸ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ರಸ್ತೆ ಸುಧಾರಣೆ ಆಗಿದೆ. ಆಮೇಲೆ ಟವರು ನಿರ್ಮಾಣ ಕಾರ್ಯನೂ ನಡೀತಾ ಇದೆ ಅನ್ನೋ ಒಂದು ಮಾಹಿತಿ ಇದೆ. ಹಾಗೆ ಅಂಗನವಾಡಿನೂ ಸಹ ಪ್ರಾರಂಭ ಆಗಿದೆ. ನಾನು ಇಲ್ಲಿಂದ 1-1.5 ಕಿಲೋಮೀಟರ್ ನಡ್ಕೊಂಡು ಹೋಗಿ ನಿಮಗೆ ಆ ವಿದ್ಯುತ್ ಉತ್ಪಾದನೆಯನ್ನು ಹೇಗೆ ಮಾಡ್ತಾರೆ ಇಲ್ಲಿ ಜನ ನೋಡಿ. ಸ್ನೇಹಿತರೆ, ಮಂಗಗಳೆಲ್ಲ ಓಡ್ತಾ ಇದ್ದಾವೆ ನನ್ನನ್ನು ನೋಡಿ. ಈ ಕಾಡಿನ ದಾರಿಯಲ್ಲಿ ಬರುವಾಗ ನನ್ನನ್ನು ನೋಡಿ ಓಡ್ತಾ ಇದ್ದಾವೆ. ಇದು ನನಗಿಂತ ದೊಡ್ಡ ಮಂಗ ಯಾರೋ ಬಂದಿದ್ದಾನೆ ಅನಿಸಿದೆಯೋ ಏನೋ ಗೊತ್ತಿಲ್ಲ. ನಾನು ನೋಡೋಣ, ಹೀಗೆ ಮುಂದೆ ಹೋದರೆ ಇಲ್ಲೊಂದು ಹೊಳೆ ಇದೆ, ಹೊಳೆ ಹತ್ರ ಹೋಗಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಿಮ್ಮ ಕಣ್ಣೆದುರಿಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮುಂಡವಾಳಕ್ಕೆ ಸಂಪರ್ಕ ಸಾಧಿಸ್ತಕ್ಕಂಥ ಒಂದು ಸೇತುವೆ. ಇದು ಹೆಬ್ಬನಕೇರಿ ಊರಿನಿಂದ ಮುಂಡವಾಳಕ್ಕೆ ಹೋಗ್ತಕ್ಕಂಥ ಸೇತುವೆಯನ್ನು ಆವಾಗಲೇ ನಿರ್ಮಾಣ ಮಾಡಿದ್ದಾರೆ. ಇದೊಂದು ಸೌಕರ್ಯ ಇದೆ ಇಲ್ಲಿ. ಹಾಗೆ ಇಲ್ಲಿಂದ ನಾವು, ಇದು ಹೆಬ್ಬನಕೇರಿ ಊರು, ಅವರ ತೋಟ. ಅಲ್ಲಿಂದ ನಾನು ಹೀಗೆ ಆ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಮನೆಯವ್ರ ಮನೆ ಹತ್ರ ಹೋಗಿ ಅವ್ರನ್ನು ಮಾತಾಡಿಸ್ಬೇಕು ಅಂತ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಹೊಳೆ ಕಾಣ್ತಾ ಇದೆಯಲ್ಲ, ಈ ಹೊಳೆಗೆ ಸೇತುವೆ ಇಲ್ಲ. ಮಳೆಗಾಲದಲ್ಲಿ ಇಲ್ಲಿ ಫುಲ್ಲು ನೀರು ಬಂದ್ಬಿಡ್ತು ಅಂದರೆ, ಈ ಕಡೆಯಿಂದ ಈ ಕಡೆ ಫುಲ್ ನೀರು ಬಂತು ಅಂದರೆ ಇವರು ದಾಟಾಡೋದೇ ಕಷ್ಟ. ಅವರು ಆಚೆ ಕಡೆ ಇದ್ದವರು ಆ ಕಡೆ, ಈ ಕಡೆ ಇದ್ದವರು ಈ ಕಡೆ, ಅಂಥ ಪರಿಸ್ಥಿತಿ ಇದೆ. ಅಲ್ಲಿ ಮೇಲ್ಗಡೆ ಒಂದು ನಾಲ್ಕೈದು ಪೈಪ್ಗಳು ಬಂದಿದ್ದಾವೆ ಇದೆ ಹೊಳೆಗೆ ಅಂತ ಅನಿಸುತ್ತೆ. ಆದರೆ ಇನ್ನೂ ಹಾಕಿಲ್ಲ. ಯಾಕೆ ಅಂತ ಕೇಳೋಣ, ಅವ್ರನ್ನೇ ಕೇಳೋಣ. ನಡೀರಿ, ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ನಾನು ಇವತ್ತು ಈಗ ಹೆಬ್ಬನಕೇರಿಯ ಶ್ರೀ ರಾಮಚಂದ್ರ ಅಂತ ಅವ್ರ ಮನೆ ಹತ್ರ ಇದ್ದೀನಿ. ಅವರು ಇಲ್ಲಿ ಹೇಗೆ ಇವರು ಕರೆಂಟ್ ಇಲ್ಲದೆ ಹೇಗೆ ಜೀವನ ಮಾಡ್ತಾರೆ ಅನ್ನೋದನ್ನು ನಾವು ಅವ್ರ ಬಾಯಲ್ಲೇ ಕೇಳೋಣ, ಅವ್ರ ಸಮಸ್ಯೆಗಳನ್ನ ಅವ್ರ ಬಾಯಲ್ಲೇ ಕೇಳೋಣ ನಾವೀಗ. ನಮಸ್ಕಾರ.
ನಮಸ್ಕಾರ ಸರ್. ನಾನು ಹೆಬ್ಬನ್ಕೇರಿಂದ HK Ramachandra ಅಂತೇಳಿ. ಬಟ್ ನಾವು ಇಲ್ಲಿ ಮನುಷ್ಯರಾಗಿ ಬರ್ತೇವೆ, ಆದರೆ ಮಾನವರು, ಬಟ್ ಪ್ರಾಣಿಕ್ಕಿಂತ ಹೆಚ್ಚಾಗಿದ್ದೀವಿ.
ಹ್ಮ್ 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 ಅಲ್ಲ, ನಿಮಗೆ ಈಗ ಈ ವಿದ್ಯುತ್ ಸಮಸ್ಯೆ ಇದೆ ಅಂತ ಹೇಳಿ ಕೇಳ್ಪಟ್ಟೆ. ಈಗ ಈ ಯಾವುದೋ ಒಂದು ಸಣ್ಣ ಸಣ್ಣ ಮೋಟ್ರುಗಳನ್ನೆಲ್ಲ ಕೊಟ್ಟಿದ್ರಂತ ನಿಮಗೆ. ಅದು ಹೇಗಿದೆ ಈಗ?
ಈಗ ಸರ್ಕಾರದ ವತಿಯಿಂದ ಒಂದು ಮೋಟ್ರನ್ನು ಕೊಟ್ಟಿದ್ರು. ಆ ಮೋಟ್ರು ಏನಾಗಿದೆ ಅಂತ ಗೊತ್ತಿಲ್ಲ.
ಕೆಟ್ಟೋಗಿದೆಯಾ?
ಹೌದು, ಈಗಾಗಲೇ ಹಾಲಿ ಪೆಂಡಿಂಗ್ ಇದೆ ಅದು. ಅದನ್ನ ಯಾವ್ದಿಂದಲೂ ಉಪಯೋಗ ಇತ್ತಿಲ್ಲ.
ಅದನ್ನು ನೋಡೋಣ, ಒಂದ್ಸಲ ನೋಡಿ ಆಮೇಲೆ ಮಾತಾಡೋಣ. ನೋಡಿ ಸ್ನೇಹಿತರೆ, ಇದೇ ಅವರಿಗೆ ಸರ್ಕಾರದಿಂದ ಮಂಜೂರಾಗಿ ಆವಾಗ ಕೊಟ್ಟಂಥ ಪಂಪ್ ನೀರಿನಿಂದ ನೀರು ಇಲ್ಲಿ ಬಿಟ್ಟ ತಕ್ಷಣ ಅಲ್ಲಿ ಟರ್ಬೈನ್ ತಿರುಗುತ್ತೆ. ನೋಡೋಣ, ಅವ್ರ ಹತ್ರನೇ ಕೇಳೋಣ. ಇದು ಹೆಂಗೆ ಕೆಲಸ ಮಾಡುತ್ತೆ ರಾಮಚಂದ್ರ ಅವರೇ?
ಸರ್, ಈಗ ನಾವು ನೀರನ್ನು ಬಿಟ್ಟಾಗ ನೀರಿಂದ ಟರ್ಬೈನ್ ತಿರುಗುತ್ತೆ. ಟರ್ಬೈನ್ ತಿರುಗಾಗ ನಮ್ಮ ಮನೆಗೆ ಕರೆಂಟ್ ಬರುತ್ತೆ. ನಾವು ಎಷ್ಟು ನೀರು ಸಿಗುತ್ತೋ ಅಷ್ಟು ವೋಲ್ಟೇಜ್ ಬರುತ್ತೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲ.
ಇಲ್ಲ.
ಹೌದು. ಹಾಗಾಗಿ ದಯವಿಟ್ಟು ಹೇಳ್ತೀನಿ, ನಮ್ಮಲ್ಲಿ ಕರೆಂಟ್ ಬೇಕು.
ಅಲ್ಲ, ಇದು ಏನಾಗಿದೆ ಈಗ?
ಇದು ಹಾಲಿ ಈಗ ಹಾಳಾಗಿದೆ.
ಅದು ತೆಗೀರಿ ನೋಡೋಣ.
ತೆಗೀದು ವ್ಯವಸ್ಥೆ ಮಾಡಿದ್ರು ಕೂಡ ಇದು ಪೂರ್ತಿ ಎಲ್ಲ.
ಅಲ್ಲ, ಅದು ಯಾವ ಥರ ಇದೆ ನೋಡೋಣ ಅಂತ ಅಷ್ಟೇ.
ಓಕೆ ಓಕೆ, ತೆಗಿತೀನಿ.
ಅದು ಆಗಲೇ ಕೆಟ್ಟು ಹೋಗಿದೆ ಅದೀಗ.
ಹೌದು.
ತೆಗಿಬೋದಾ?
ಈಗ ಆಗುತ್ತೆ. ಇದು ಒಂದು ಮೋಟ್ರದು. ಆ ಮೋಟ್ರಲ್ಲಿ ಅದು ಪಕ್ಕ ಎಲ್ಲ ರೆಡಿಯಾಗಿ.
ಇಲ್ಲಿಂದ ನೀರು ಬರುತ್ತೆ ಅಲ್ವಾ?
ಹೌದು, ಮೇಲಿಂದ ನೀರು ಬರುತ್ತೆ.
ನೀರು ಬಂದಾಗ ಈ ಮೋಟ್ರ್ ತಿರುಗುತ್ತೆ.
ಹೌದು, ಮೋಟ್ರ್ ರನ್ನಿಂಗ್ ಆಗುತ್ತೆ.
ಮೋಟ್ರ್ ರನ್ನಿಂಗ್ ಆಗಿ ಈ ಪೆನಲ್ ಬೋರ್ಡಿಂದ ವಿದ್ಯುತ್ ಮನೆಗೆ ಸಪ್ಲೈ ಇತ್ತು ಅವಾಗ.
ಹೌದು.
ಈಗ ನೀವು ವಿದ್ಯುತ್ತಿಗೆ ಏನು ಮಾಡ್ಕೊಂಡಿದ್ದೀರಿ?
ಈಗ ವಿದ್ಯುತ್ ಏನೂ ಇಲ್ಲ.
ಸೋಲಾರು ಏನಾದ್ರು ಪ್ಲೇಟ್ ಗೀಟ್ ಹಾಕಿದ್ದೀರಾ?
ಹಾಂ, ಸೋಲಾರ್ ಪ್ಲೇಟ್ ಹಾಕಿದ್ವಿ.
ಅವು ಮಳೆಗಾಲದಲ್ಲಿ ಕೆಲಸ ಮಾಡೋದಿಲ್ಲ?
ಹೌದು, ಮಳೆಗಾಲ ಏನೂ ಇಲ್ಲ.
ಹಾಂ ಹಾಂ
ಈಗ ಅದೇ ಸೋಲಾರ್ ಪ್ಲೇಟ್ ಹಾಕಿ UPS ಹಾಕಿದ್ವಿ. ಬೇಸಿಗೆ ಒಂದು ನಡೀತೆ. ಮಳೆಗಾಲಕ್ಕೆ ಏನೂ ಇಲ್ಲ. ಮಳೆಗಾಲಕ್ಕೆ ನಾವು ಒಂದು ಪ್ರಾಣಿಗಳ ವ್ಯವಸ್ಥೆಯಲ್ಲಿ ಕಾಲ ಕಳಿತೀವಿ.
ಕಳೀತಾ ಇದ್ದೀರಿ, ತುಂಬಾ ದುಸ್ಥಿತಿಲಿ ಇದ್ದೀರಿ.
ಹೌದು.
ಸರಿ ಬನ್ನಿ, ಮನೇಲಿ ಹೋಗಿ ಕೂತು ಮಾತಾಡೋಣ. ನಮಸ್ಕಾರ ರಾಮಚಂದ್ರ ಅವರೇ. ನೀವು ಇಲ್ಲಿಗೆ ಹೆಂಗೆ ಬಂದ್ರಿ? ಯಾವ ಊರಿಂದ ಬಂದ್ರಿ ಅಥವಾ ಇಲ್ಲೇ ಮೂಲ ನಿವಾಸಿಗಳ ನೀವು?
ಇಲ್ಲ, ನಾವು ಮೂಲ ನಿವಾಸಿಗಳಲ್ಲ. ಈ ಮುಳುಗಡಿ ಲಿಂಗಿನಮಕ್ಕಿ ಡ್ಯಾಮೆ ಕಟ್ಟು ಆಯ್ತಲ್ಲ, ಅಲ್ಲಿಂದ ವಲಸೆ ಬಂದವರು. ನಾವು ಕೋಗಾರ ಸಂತೃಷ್ಟ ಸವಳೆಕಳಿ ಅಂತೇಳಿ ಅಲ್ಲಿಂದ ಬಂದವರು.
ಇಲ್ಲಿಗೆ ಬಂದವರು.
ಹೌದು.
ಇಲ್ಲಿ ಬಂದು ಇಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದೀರಿ.
ಅಲ್ಲಿ ಬರ್ಬೇಕನ್ನೋ ಕಾರಣ ಇದೆ. ನಾವು ಸುಮಾರು ಆ ಡ್ಯಾಮ್ ಆದಮೇಲೆ ನಾವು ಅಲ್ಲಿ ಇಲ್ಲಿ ಒಡಿಯ ಒಕ್ಲು ಅಂತ ಕಾಲ ಕಳೆದ್ವಿ. ಕೊನೆಗೆ ನಮ್ಮ ಕಾಗೋಡಜ್ಜ
ಹ್ಮ್ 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 ಕಾಗೋಡು ತಿಮ್ಮಪ್ಪ ಅವರು ಮಾಜಿ ಸಚಿವರು, ಶಾಸಕರು, ಹಾಲಿ ಅಲ್ಲ ಮಾಜಿ ಸ್ಪೀಕರ್.
ಹೌದೌದು, ಅವರೆಲ್ಲ ಆಗಿದ್ದರು. ಕೊನೆಗೆ ನಮ್ಗೇನು ಹೇಳಿದ್ರು, ನೋಡಪ್ಪ ನಿಮ್ಗಿಂತ ಜಾಗ ಇದೆ, ಅಲ್ಲಿ ಹೋಗಿ ನೀವು ಕಾಲ ಕಳೀರಪ್ಪ ಹೇಗೆ ಅಂತ ನಮಗೊಂದು ಆಶ್ವಾಸನೆ ಕೊಟ್ಟರು. ಇಲ್ಲಿ ಸಾಕಷ್ಟು ಉರುಳುಗಲ್ ಗ್ರಾಮ ಹೆಬ್ಬನ್ಕಿರಿ ಅಂತೇಳಿ ಅಲ್ಲಿ ಜಾಗ ಇದೆ, ಅಲ್ಲಿ ಹೋಗಿ ನೀವು ಕಾಲ ಕಳೀರಿ ಅಂತೇಳಿ ಅವಕಾಶ ಕೊಟ್ಟರು.
ಇಲ್ಲಿ ಟೋಟಲ್ ಎಷ್ಟು ಮನೆ ಇದಾವೆ?
ಟೋಟಲ್ ಹೆಚ್ಚು ಕಡಿಮೆ ನಮ್ಮದು ಒಂದು ಉರುಳುಗಲ್ ಗ್ರಾಮದಲ್ಲಿ ಒಂದು 35ರಿಂದ 40 ಮನೆ ಇದೆ.
ಹ್ಮ್ ಹ್ಮ್ ಇಲ್ಲಿ ಎಲ್ಲಾ ಬಹುಸಂಖ್ಯಾತರು ಇಲ್ಲಿ ಮೂಲ ನಿವಾಸಿಗಳ ಅಥವಾ ಹೊರಗಡೆಯಿಂದಾನೇ ಬಂದ?
ಇಲ್ಲ ಇಲ್ಲ, ಎಲ್ಲ ಮುಳುಗಡೆ ಸಂತೃಪ್ತೆ.
ಎಲ್ಲ ಮುಳುಗಡೆ ಸಂತೋಷತಾರೆ.
ಹೌದೌದು, ಹೆಚ್ಚು ಕಡಿಮೆ ಒಂದು 7-8 ಪಾರ್ಟಿಗಳು ಒಂದು ಕೇರಳ ಸೇರಿದೆ.
ಹ್ಮ್ ಹ್ಮ್ ಹ್ಮ್
ಅವನ್ ಬಿಟ್ಟಾಕೆ ನಮ್ಮ ಬಾಕಿ ಉಳಿದ್ರೆ 35 ಮನೆ, 35 38 ಮನೆ ಒಳಗೆ ಬಾಕಿ ಉಳಿದ ಪೂರ್ತಿ ಮುಳುಗಡೆ ಸಂತೃಪ್ತೆ.
ನೀವು ಜೀವನ ಆಧಾರಕ್ಕೆ ಏನ್ ಮಾಡ್ಕೊಂಡಿದ್ದೀರಿ ಇಲ್ಲಿ?
ಜೀವನ ಆಧಾರಕ್ಕೆ ನಮಗೆ ಏನು ವ್ಯವಸ್ಥೆ ಇಲ್ಲ. ಕಷ್ಟ ಪಡಬೇಕು, ಈ ರೇಷನ್ ಕಾರ್ಡು ಸಿಗುತ್ತೆ, ಅದರಲ್ಲಿ ಅಕ್ಕಿ ಜೀವನ ಮಾಡಬೇಕು. ಅದು ಬಿಟ್ಟರೆ
ನಿಮಗೆ ಎಷ್ಟು ಆಸ್ತಿ ಇದೆ?
ನನಗೊಂದು 219 ಕಾಗೋಡಾಜ್ಞೆ ಮಾಡಿಕೊಟ್ಟಿದ್ರು, ಅದರಲ್ಲಿ ನಾವು ಉಳ್ಕೊಂಡಿದ್ದೀನಿ.
ಇಲ್ಲಿ ವಿದ್ಯಾಭ್ಯಾಸ ಮಾಡೋಕೆ ಹೊರಗಡೆನೆ ಹೋಗ್ಬೇಕು.
ವಿದ್ಯಾಭ್ಯಾಸ ಮಾಡಬೇಕು ಅಂತಂದ್ರೆ ಹೆಚ್ಚು ಕಡಿಮೆ ಒಂದು 10-12 ಕಿಲೋಮೀಟರ್ ದೂರ ಆಗ್ಬೇಕು.
ಇಲ್ಲಿ ಸರ್ಕಾರಿ ನೌಕರರು ಎಷ್ಟು ಜನ ಇದ್ದಾರೆ ಈ ಊರಿನಲ್ಲಿ?
ಸರ್ಕಾರಿ ನೌಕರರು 2ರಿಂದ 3 ಜನ ಅಷ್ಟೇ.
ಅಷ್ಟೇ ಅಷ್ಟೇ ಇದ್ದಾರೆ,
ಮತ್ತೆ ಯಾರು ಇಲ್ಲ. ಅವರು ಇನ್ನು ಟೆಂಪ್ರವರಿ ಸರ್ಕಾರದಿಂದ ಆಗಿಲ್ಲ, ಒಟ್ಟು ಆಗಿದ್ದಾರೆ. ಅವ್ರನ್ನ ಲೆಕ್ಕ ಇಟ್ಕೊಂಡು ಬರಲ್ಲ.
ಇಲ್ಲಿ ಇದ್ದವ್ರಿಗೆ ಎಲ್ಲರಿಗೂ ಹಕ್ಕುಪತ್ರ ಇದೆಯಾ?
ಕೆಲವೇ 0.25% ಹಕ್ಕುಪತ್ರ ಇದೆ, 0.75% ಪೆಂಡಿಂಗ್ ಇದೆ.
94C ಹಕ್ಕುಪತ್ರ ಏನಾದರೂ?
94C ಅಲ್ಲಿ ಹಕ್ಕುಪತ್ರ ಅದು ನಂಗನ್ನೂ ಅನುಭವ ಇಲ್ಲ, ಬಟ್ ಆಗಿದೆ. ಈಗ ನಮ್ದೆಲ್ಲ ಒಂದು 219 ಆಗಿದೆಯಾ.
ಬಗರ್ ಹುಕುಂ ಮಂಜೂರಾತಿ ಏನಾದರೂ?
ಬಗರ್ ಹುಕುಂ ಮಂಜೂರಾತಿ ನಮ್ಗೆ ಹೇಳಿದ್ದಾರೆ. 94C ನಮ್ಗೆ ಗೊತ್ತಿಲ್ಲ ಅದು. ಬಗರ್ ಹುಕುಂ ಮಂಜೂರಾತಿ ಕಾಗೋಡಾಜನ ವ್ಯವಹಾರದಾಗೆ 219 ಒಂದು 3-4-5 ಜನಕ್ಕೆ ಆಗಿದೆ.
ಈ ಕಾಗೋಡಜ್ಜನ ಟೈಮಲ್ಲಿ ಈ ಉಳುವವನೇ ಹೊಲದೊಡೆಯ ಅಂತ ಹೇಳಿ ಒಂದು ಘೋಷಣೆ ಮಾಡಿದ್ರಲ್ಲ, ಅದರಿಂದ ನಿಮ್ಗೆ ಏನಾದ್ರು ಲಾಭ ಆಗಿತ್ತಾ ಈ ಊರಿಗೆ?
ಇಲ್ಲ, ಈ ಊರಲ್ಲಿ ಅಂತ ಒಂದು ಪರಿಸ್ಥಿತಿ ಇರ್ಲಾಯ್ತು. ಇಲ್ಲೇನಪ್ಪ ಡಿಪಾರ್ಟ್ಮೆಂಟ್ ಪೂರ್ತಿ ಕಾಡಾಗಿತ್ತು. ಆ ಕಾಡಾಗಿದ್ದಂದ್ರೆ ನಮ್ಮ ಜಾಗ ಪೂರ್ತಿ ರೇವನ್ನೇ ಅಂತ ಸಂದರ್ಭ ಕಾಡು ಕಡ್ದು ನಾವು ಉಳಿಸ್ಕೊಂಡಿದ್ದೆ ಹೊರತು ಕಾಡಲ್ಲಿ ಬಂದು ಉಪಯೋಗಿಸಿ ಬಿಟ್ಟು ಇದರಲ್ಲಿ ಯಾವ ಮನುಷ್ಯನೂ ಉಳಿದವನೇ ಹೊಳೆದವನೇ ಅಂತ ಹೇಳಿ ಒಡೆಯವರು ಇಲ್ಲ.
ಈಗ ನೀವು ಶರಾವತಿ ಸಂತ್ರಸ್ತರು ಅಂತ ಹೇಳ್ತೀರಿ.
ಹೌದು.
ನಿಮಗೆ ಅಲ್ಲಿ ಸಂತ್ರಸ್ತರಾಗಿ ಹೊರಗೆ ಬಂದ್ಮೇಲೆ ಸರ್ಕಾರ ಒಂದಿಷ್ಟು ಜಾಗ ತೋರಿಸುತ್ತೆ ನಿಮ್ಗೆ, ಇಂಥಲ್ಲೆಲ್ಲ ಹೋಗ್ರಪ್ಪ ಅಂತ ಹೇಳಿ. ನೀವು ಆ ಜಾಗಕ್ಕೆ ಹೋಗಿದ್ರ ಅಥವಾ ಏನಾದ್ರು ಕೊಟ್ಟಿದ್ರ ಸರ್ಕಾರದ ಕಡೆಯಿಂದ?
ಇಲ್ಲ, ಸರ್ಕಾರದಿಂದ ಯಾವ ಜಾಗನೂ ಅಲ್ಲ, ಜಾಗ ತೋರಿಸಿದ್ರು, ಹೇಳಿದ್ರು ನಮಗೆ ಸಟ್ಟಿಹಳ್ಳಿ ಅಲ್ಲಿ ಅಂತ ಹೇಳಿದ್ರು. ನಮ್ಮ ಅಪ್ಪಾಜಿ ಅದಕ್ಕೆ ಹೋಗಕ್ಕೆ ಒಪ್ಪಿಲ್ಲ, ಅಲ್ಲೆಲ್ಲ ಹೋದ್ರೆ ನಾವು ಬದುಕಲ್ಲ, ನಮ್ ಕೂಡ ಆಗಲ್ಲ ಅಂದ್ರು. ಕೊನೆ ನಮ್ಮ ಅಪ್ಪಾಜಿ ಹೀಗೆ ಉಳ್ಕೊಂಡ್ರು. ಈಗ ಒಡಿಯ ಮಕ್ಕಳು ಅಂತ ಗೀತ ಹಾಳಾಗಿದ್ರು. ಗೀತ ಹಾಳಾಗಿ ಹೆಚ್ಚು ಕಡಿಮೆ ಒಂದು ಹೌದು, ಆ ಲೆಕ್ಕಾಚಾರ ಉಳ್ಕೊಂಡು ನಮ್ಮ ಮೆಜಾರಿಟಿ ಬರೋವರೆಗೂ ಅದಾಯ್ತು.
ಜೀತ ಪದ್ಧತಿ.
ಅಲ್ಲಿಂದ ನಮ್ಮ ಮೆಜಾರಿಟಿ ಬಂದು ನಾವೊಂದು ನಮ್ಮ ಒಂದು ಇದು ಮದುವೆ ವ್ಯವಹಾರ ಆದಮೇಲೆ ಕೊನೆಗೆ ಯಾರ್ಯಾರನ್ನೂ ಹಿಡ್ಕೊಂಡು, ಯಾಕಂದ್ರೆ ನಾವು ಬೀದಿ ಪಾಲಾಗಿದ್ದೀವಾ ಅಂಥ ಸಂದರ್ಭದಲ್ಲಿ ಯಾರನ್ನು ಹಿಡ್ಕೊಂಡು ಇಲ್ಲಿ ಬಂದು ಸೇರಿದ್ವಿ. ಸೇರಿ ನಾವು ಇಲ್ಲೂ ಸಹ ನಾವು ನಮಗೇನು ಜಾಗ ಕ್ಲಿಯರ್ ಆಗಿಲ್ಲ, ಸಣ್ಣ ಸಣ್ಣ ಹಿಂಡುಗಳಿದ್ದು ಅದನ್ನೆಲ್ಲ ಚೊಕ್ ಮಾಡ್ಕೊಂಡು ಜಾಗವನ್ನು ಮಾಡ್ಕೊಂಡು ನಾವು ಉಳ್ಕೊಂಡ್ವಿ.
ಮಾಡ್ತಿದ್ವಿ, ನೀವು ವಿದ್ಯಾಭ್ಯಾಸ ಮಾಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಇಲ್ಲಿಂದ?
ವಿದ್ಯಾಭ್ಯಾಸ ಮಾಡ್ಬೇಕು ಅಂದ್ರೆ ಇಲ್ಲಿಂದ ಒಂದು 17 ಕಿಲೋಮೀಟರ್ ಬಿಳಿಗಾರು.
ಬಿಳಿಗಾರ, ಅದೇ ನಾವು ಬಂದದ್ದ ದಾರಿಲಿ.
ಹೌದು, ಬಿಳಿಗಾರಿಗೆ ಹೋಗ್ಬೇಕು. ಅದ್ರೊಳಗೆ ಯಾವುದೇ ಕಾರಣಕ್ಕೂ ಯಾವ ವ್ಯವಸ್ಥೆ ಇಲ್ಲ.
ಇದು ಇಲ್ಲಿ ಬಸ್ ಸಂಪರ್ಕ
ಇಲ್ಲ, ಬಸ್ ಸಂಪರ್ಕದ ವ್ಯವಸ್ಥೆ ಇಲ್ಲ.
ಹೌದು. ಈ ಇಲ್ಲಿ ಹೆಣ್ಣನ್ನ ನೀವು ಹೊರಗಡೆ ಈ ಸಾಗರ ಶಿವಮೊಗ್ಗ ಜಿಲ್ಲೆ 7 ತಾಲೂಕಿನಲ್ಲಿ, ಈಗ ಉದಾಹರಣೆ ಹೊಸನಗರ, ಸೊರಬ, ಶಿಕಾರಿಪುರ, ಶಿವಮೊಗ್ಗ, ಭದ್ರಾವತಿ ಅಲ್ಲಿಗೆ ಏನಾದ್ರು ಹೆಣ್ಣು ಕೊಟ್ಟಿದ್ದೀರಾ?
ಹೆಣ್ಣನ್ನು ಕೊಟ್ಟಿದ್ದೀವಿ.
ಹೆಣ್ಣು ತಂದಿದ್ದೀರಾ ಇಲ್ಲಿ?
ಇಲ್ಲ, ನಮ್ಮಲ್ಲಿ ಹೆಣ್ಣು ತರಬೇಕು ಅಂದ್ರೆ ಯಾರು ಹೆಣ್ಣು ಕೊಡ್ತಾ ಇಲ್ಲ.
ಯಾಕೆ ಕೊಡೋದಿಲ್ಲ ಅಂದ್ರೆ?
ಕೊಡೋದಿಲ್ಲ ಅಂತಂದ್ರೆ ಕಾರಣ ಇಷ್ಟೇ. ಈಗ ನಮ್ಮಲ್ಲಿ ರೋಡ್ ಇಲ್ಲ, ಕರೆಂಟ್ ಇಲ್ಲ, ಫೋನ್ ಸೌಲಭ್ಯ ಇಲ್ಲ, ಯಾವುದೇ ಸರ್ಕಾರಿ ವ್ಯವಸ್ಥೆಗಳಿಲ್ಲ.
ಹ್ಮ್ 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 ಹ್ಮ್
ಈಗ ನಾವೇನಪ್ಪ ನಿಜವಾಗೂ ಬದುಕ್ತಿದೀವಿ ಅಂದ್ರೆ ನಾವೊಂದು ಪ್ರಾಣಿಗಳ ಬದುಕ್ತಿದೀವಿ.
ಹ್ಮ್ ಹ್ಮ್. ಈಗ ಇಲ್ಲಿ ರಸ್ತೆ ವ್ಯವಸ್ಥೆ, ಗ್ರಾಮ ಸಡಕ್ ಯೋಜನೆ, ಆಮೇಲೆ ನಮ್ಮ ಗ್ರಾಮ ನಮ್ಮ ಯೋಜನೆ, ಆಮೇಲೆ ಜನಪ್ರತಿನಿಧಿಗಳಿಂದ ವಿಶೇಷ ಪ್ಯಾಕೇಜು, ಆ ಥರ ಏನಾದ್ರು ಘೋಷಣೆ ಮಾಡ್ಯಾರಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಯಾವ ವ್ಯವಸ್ಥೆನೂ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾವೇನು ನಿರತ ತಗೊಂಡಿದ್ರೆ ನಾವು ಹುಟ್ಟಿದ್ದೀವಿ, ಸಾಯ್ಬೇಕು. ಇಷ್ಟನ್ನು ಬಿಟ್ರೆ ಸರ್ಕಾರದ ವ್ಯವಸ್ಥೆ ಮತ್ತೊಬ್ಬ ನಮಗಿದಾನೆ ಅಂತಕ್ಕಂಥ ವಿಚಾರಗಳನ್ನು ಬಿಟ್ಬಿಟ್ಟಿವಿ.
ಓ, ನೀವು ಭಾರಿ ನಿರಾಶರಾಗ್ಬಿಟ್ಟಿದ್ದೀರಿ ಇಲ್ಲಿದ್ದು.
ಹೌದು.
ಇಲ್ಲಿ ಜೀವನನೂ ಕಷ್ಟ ಆಗ್ಬಿಟ್ಟಿದೆ, ಇಲ್ಲಿ ಓಡಾಟನೂ ಕಷ್ಟ ಆಗಿದೆ. ನಿಮಗೆ ಇಲ್ಲಿಗೆ ಯಾರಾದರೂ ಜನಪ್ರತಿನಿಧಿಗಳು, ತಹಶೀಲ್ದಾರ್ ಇರ್ಬೋದು ಅಥವಾ ಸಚಿವರು ಯಾರಾದರೂ ಬಂದು ಭೇಟಿ ಮಾಡಿ ಇಲ್ಲಿ ಜಾಗ ಯಾರು ನೋಡಿದಾರ? ಶಾಸಕರು ಯಾರು, ಈಗ ಹಾಲಿ ಶಾಸಕರು ಇರ್ಬೋದು, ಯಾರು ಬಂದಿದ್ರ ಇಲ್ಲಿಗೆ?
ಹಾಲಿ ಶಾಸಕರು ಗೋಪಾಲಕೃಷ್ಣ ಬೇಳೂರು.
ಬಂದಿದ್ರಾ?
ಒಂದ್ಸತಿ ಬಂದಿದ್ದಾರೆ.
ಬಂದಿದ್ದಾರೆ, ನೋಡಿದ್ದಾರೆ. ಇಲ್ಲಿಗೆ ಅಂಗನವಾಡಿನೂ ಒಂದು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಹೌದು, ಅಂಗನವಾಡಿ ಕೊಟ್ಟಿದ್ದಾರೆ.
ಟವರ್ ಆಗ್ಬೋದಾ?
ಟವರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಪಕ್ಕಾ ಇಲ್ಲ ನಮ್ಗೆ. ಯಾಕಂದ್ರೆ ಹೇಳ್ತಾ ಸುಮಾರು ವರ್ಷ ಆಯ್ತು.
ಹ್ಮ್ ಹ್ಮ್
ಅವ್ರು ಮಾಡಿದ ಮೇಲೆ ನಂಬಕ್ಕೆ ಹೊರತು ಅಲ್ಲಿವ್ರು ನಂಬಕ್ಕಾಗಲ್ಲ. ಈಗ ರೋಡ್ ನಮಗೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅವ್ರು ಮಾಡಿಕೊಟ್ಮೇಲೆ ನಂಬದೇ ಹೊರತು ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಂಬಲ್ಲ.
ಅಲ್ಲಿವರೆಗೂ
ಇದು ಹೇಳ್ತಾ ಸುಮಾರು 8-10 ವರ್ಷ ಆಯ್ತು ನಮ್ಗೆ.
ಹೌದೌದು, ಈ ವರ್ಷನಾದ್ರೂ ಮಾಡ್ಕೊಡ್ಲಿ ಅನ್ನೋದು ನಿಮ್ಮ ಮನವಿ ಇದೆ.
ನಮ್ಮ ಮನವಿ ಇದೆ. ಬಟ್ ಬೇಳೂರಲ್ಲಿ ಬಂತು, ಹಾಲಪ್ಪರ್ ಬಂತು, ಎಲ್ಲರೂ MLAಗಳ ಹೋದ್ರು, ಒಬ್ಬರೂ ಮಾಡಿದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಊರಿಗೆ ಒಂದು ರೋಡು, ಒಂದು ಟವರು, ಒಂದು ಫೋನ್ ಸಂಪರ್ಕ, ಇವು ಮೂರನ್ನ ಮಾಡಿ ಹೌದು, ಇವು ಮೂರನ್ನ ಮಾಡಿಕೊಡ್ಲಿ ಅಂತ ಸರ್ಕಾರದ ಬೇಡ್ತಾ ಇದೀವಿ.
ಹ್ಮ್ ಹ್ಮ್ ಮೂಲಭೂತ ಸೌಕರ್ಯಗಳು. ನಿಮ್ದು ಒತ್ತಾಯ ಇದೆ. Okay okay okay
but ಅವರು ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಮಾನವರಾಗಿ ಉಳಿದಿಲ್ಲ. ಈ ಮಟ್ಟ ಇದೆ.
ಆಯ್ತು ರಾಮಚಂದ್ರ ಅವ್ರು, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ನಿಮ್ಮ ಇಲ್ಲಿ ಬದುಕುವ ಜೀವನ ನೋಡಿ ನನಗೂ ತುಂಬ ನೋವಾಗ್ತಾ ಇದೆ. ನೋಡೋಣ, ಇನ್ನು ಮುಂದೆ ಬರ್ತಕ್ಕಂಥ ಯಾರಾದರೂ ಈಗ ಹಾಲಿ ಇರ್ಬೋದು, ಮಾಜಿ ಶಾಸಕರು ಯಾರಾದರೂ ಮನಸ್ಸು ಮಾಡಿ ತಕ್ಷಣ ಈ ಸೇತುವೆ ಅಥವಾ ವಿದ್ಯುತ್ತು, ಆಮೇಲೆ ಟವರ್ ಇಂಥದ್ದನ್ನು ಮಾಡಿಕೊಡ್ತಾರನ್ನಂತ ನೋಡೋಣ, ಕಾಯೋಣ. ಓಕೆ.
Okay sir.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಉರುಳುಗಲ್ಲು ಗ್ರಾಮದಲ್ಲಿ ಈ ಜನರ ಪರಿಸ್ಥಿತಿ ಹೇಗಿದೆ, ಹೇಗೆ ಜೀವನ ಮಾಡ್ತಾ ಇದ್ದಾರೆ, ಇವರ ಜೀವನ ಮಟ್ಟ ಹೇಗಿದೆ ಅನ್ನೋದನ್ನು ನೀವು ಕಣ್ಣಾರೆ ಕಂಡ್ರಿ, ಅವರ ಬಾಯಲ್ಲೇ ಕೇಳಿದಿರಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.